ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಮಗೆ ಕೆಲವೊಂದು ಸಮಸ್ಯೆಗಳನ್ನ ಈ ಥರ ಕೊಡ್ತಾರೆ. ಹೇಗೆ ಅಂದರೆ, ಈ ಕೆಳಗಿನಂತೆ ಮಾಡಿದಾಗ ಯಾವ ದಿಕ್ಕಿಗೆ ಮುಖ ಮಾಡಿ ನೀವು ನಿಲ್ಲುವಿರಿ? ಇಲ್ಲಿ ಕೆಲವು ಸಂದರ್ಭಗಳು ಕೊಟ್ಟಿದ್ದಾರೆ. ಆ ಸಂದರ್ಭಗಳಲ್ಲಿ ನೀವು ಯಾವುದೋ ಒಂದು ದಿಕ್ಕಿಗೆ ಮುಖ ಮಾಡಿ ನಿಂತಿರ್ತೀರಿ. ನಂತರ ನೀವು ಇಷ್ಟು ಭಾಗ ತಿರುಗಿದಾಗ ನೀವು ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ಲುವಿರಿ? ಇಂತಹ ಸಂದರ್ಭಗಳಲ್ಲಿ ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ಲುವಿರಿ ಅಂತ ಕೇಳ್ತಾರೆ. ಈ ಸಮಸ್ಯೆಗಳಿಗೆ, ಇಂತಹ ಸಮಸ್ಯೆಗಳಿಗೆ ಉತ್ತರಿಸೋದು ಹೇಗೆ ಅನ್ನೋದನ್ನು ನಾವು ಚರ್ಚಿಸೋಣ. ಸೊ ಇದು ದಿಕ್ಕಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರೋದ್ರಿಂದ ಮೊದಲು ನನ್ನ ದಿಕ್ಕುಗಳನ್ನು ನೆನಪಿಸ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಮುಖ್ಯವಾಗಿ ಎಷ್ಟು ದಿಕ್ಕುಗಳಿವೆ?
ನಾಲ್ಕು.
ಮುಖ್ಯವಾಗಿ ನಾಲ್ಕು ದಿಕ್ಕುಗಳಿವೆ. ಯಾವ್ಯಾವು?
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಹೌದು. ಸೊ ನಾವು ಭೂಪಟವನ್ನು ನೋಡಬೇಕಾದ್ರೆ, ಮ್ಯಾಪನ್ನು ನೋಡಬೇಕಾದ್ರೆ ಈ ದಿಕ್ಕುಗಳನ್ನು ಹೇಗೆ ಗುರುತಿಸ್ತೀವಿ? ಈ ಥರ ಹಾಕೋತಿರಲ್ಲ, ಮೇಲ್ಗಡೆ ಯಾವ ದಿಕ್ಕು?
ನಾರ್ತ್,
ನಾರ್ತ್, ಉತ್ತರ ದಿಕ್ಕು ಅಂತ ಹೇಳ್ತೀವಿ. ಕೆಳಗಡೆ ಸೌತ್, ದಕ್ಷಿಣ ದಿಕ್ಕು ಅಂತೀವಿ.
ಸೌತ್,
ಈ ಕಡೆ ಪೂರ್ವ, ಈಸ್ಟ್ ಇದು, ಆಯ್ತಾ?
ವೆಸ್ಟ್, ಈಸ್ಟ್,
ಇದು ಪೂರ್ವ ದಿಕ್ಕು. ಈ ಕಡೆ ಹಾ ಪಶ್ಚಿಮ ದಿಕ್ಕು ಅಂತ ಹೇಳ್ತೇವೆ.
ವೆಸ್ಟ್.
ಓಕೆ, ಸೊ ಹೀಗೆ ದಿಕ್ಕುಗಳನ್ನ ಗುರುತಿಸ್ತವೆ. ದಿಕ್ಕುಗಳು ಇಷ್ಟೇನಾ?
ಹ್ಞೂ
ಇಲ್ಲ, ಉಪದಿಕ್ಕುಗಳು ಅಂತ ಕೂಡ ಇದ್ದಾವೆ. ಸೊ ಇಲ್ಲಿಗೆ ಪೂರ್ವ ಮತ್ತು ದಕ್ಷಿಣ ನಡುವೆ ಹಾ ಆಗ್ನೇಯ ಅಂತ ಬರುತ್ತೆ, ಆಯ್ತಾ?
ಪೂರ್ವ, ದಕ್ಷಿಣ.
ಇಲ್ಲಿ ನೈಋತ್ಯ ಅಂತ ಬರುತ್ತೆ, ಇಲ್ಲಿ ವಾಯುವ್ಯ ಅಂತ ಬರುತ್ತೆ, ಈ ದಿಕ್ಕಲ್ಲಿ ಈಶಾನ್ಯ ಅಂತೇಳಿ ಹೀಗೆ ಮತ್ತೆ ನಾಲ್ಕು ಉಪದಿಕ್ಕುಗಳನ್ನು ನಾವು ನೋಡ್ಬೋದಾಗಿದೆ. ಓಕೆ, ಸೊ ಈಗ ನಮಗೆ ಉಪದಿಕ್ಕುಗಳೇನು ಬೇಡ, ಬರೀ ಮುಖ್ಯ ದಿಕ್ಕುಗಳ ಬಗ್ಗೆ ಮಾತ್ರ ನಾವು ಚರ್ಚಿಸೋಣ. ಸೊ ಮುಖ್ಯವಾಗಿ ಎಷ್ಟು ದಿಕ್ಕುಗಳನ್ನ ನಾವು ಪರಿಗಣಿಸ್ತೇವೆ?
ನಾಲ್ಕು.
ನಾಲ್ಕು ದಿಕ್ಕುಗಳಿದಾವೆ. ಈ ನಾಲ್ಕು ದಿಕ್ಕುಗಳಲ್ಲಿ ನಮಗೆ ಅರ್ಧ ಭಾಗ ಅಂದ್ರೆ ಎಷ್ಟು ದಿಕ್ಕುಗಳು ಬರ್ತವೆ?
ಪೂರ್ವ, ಪಶ್ಚಿಮ.
ಅದು ಯಾವ ದಿಕ್ಕರ ಆಗಿರಲಿ, ದಿಕ್ಕುಗಳು ಯಾವಾರ ಆಗಿರಲಿ, ದಿಕ್ಕುಗಳು ನಾಲ್ಕು. ಇದು ಅರ್ಧ ಭಾಗ ಅಂದ್ರೆ ಎಷ್ಟು ದಿಕ್ಕು?
ಎರಡು.
ಎರಡು ದಿಕ್ಕು. ನಾಲ್ಕು ದಿಕ್ಕಲ್ಲಿ ಮಕ್ಕಳೇ ನೆನ್ಪಿಡ್ಕೊಳ್ಳಿ, ಮುಖ್ಯ ದಿಕ್ಕುಗಳು ನಾಲ್ಕಿದಾವೆ. ಈ ನಾಲ್ಕು ದಿಕ್ಕುಗಳಲ್ಲಿ ಅರ್ಧ ಭಾಗ ಅಂದರೆ, ಯಾಕೆಂದರೆ ಮುಂದಿನ ಸಮಸ್ಯೆಗಳಲ್ಲಿ ನಮಗೆ ಅಂತಹ ಸಂದರ್ಭಗಳು ಬರ್ತವೆ. ಹಾಗಾಗಿ ಆ ಸಂದರ್ಭಗಳಿಗೆ ನೀವು ಸುಲಭ ಉತ್ತರ ಹೇಳಬೇಕು ಅಂದರೆ ಮೊದಲು ಇದನ್ನ ಚೆನ್ನಾಗಿ ನೆನ್ಪಿಡ್ಕೊಳ್ಳಿ. ನಮಗೆ ಮುಖ್ಯವಾಗಿರೋದು ನಾಲ್ಕು ದಿಕ್ಕುಗಳು. ನಾಲ್ಕು ದಿಕ್ಕುಗಳಲ್ಲಿ ಅರ್ಧ ಭಾಗ ಅಂದರೆ ಎಷ್ಟು ದಿಕ್ಕುಗಳು?
ಎರಡು.
ನಾಲ್ಕರಲ್ಲಿ ಅರ್ಧ ಅಂದರೆ ಎರಡು ದಿಕ್ಕುಗಳು. ಅದೇ ನಾಲ್ಕು ದಿಕ್ಕಲ್ಲಿ ಕಾಲು ಭಾಗ ಅಂದರೆ ಒಂದು ದಿಕ್ಕು.
ಒಂದು.
ಅದೇ ನಾಲ್ಕು ದಿಕ್ಕಲ್ಲಿ ಮುಕ್ಕಾಲು ಭಾಗ ಅಂದರೆ ಮೂರು ದಿಕ್ಕುಗಳಾಗ್ತವೆ.
ಮೂರು.
ಹೌದಲ್ವಾ ಮಕ್ಕಳೇ? ಅರ್ಧಾಗೆ ಎರಡು ದಿಕ್ಕು, ಕಾಲು ಭಾಗ ಒಂದು ದಿಕ್ಕು, ಒಟ್ಟು ಮುಕ್ಕಾಲು ಅಂದರೆ ಮೂರು ದಿಕ್ಕುಗಳಾಗ್ತವೆ. ಓಕೆ, ಸರಿ. ಈಗ ಇಲ್ಲಿರುವಂಥ ಪ್ರಶ್ನೆಗಳಿಗೆ ಉತ್ತರ ಹೇಳುವಂಥ ಪ್ರಯತ್ನ ಮಾಡೋಣ. ನೋಡಿ, ಈ ಕೆಳಗಿನ ಸಂದರ್ಭದಲ್ಲಿ ಯಾವುದೋ ಸಂದರ್ಭ ಹೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕೆಳ ಅವ್ರು ಹೇಳಿದ ಹಾಗೆ ಮಾಡಿದಾಗ, ಅವ್ರೇನೋ ಹೇಳ್ತಾ ಇದ್ದಾರೆ, ಅದೇನೋ ಮಾಡಿ ಅಂತ ಹೇಳ್ತಾರೆ, ಹಾಗೆ ನಾವು ಮಾಡಿದಾಗ ನಾವು ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ತೀವಿ ಅಂತ ಕೇಳ್ತಾ ಇದ್ದಾರೆ. ಉದಾಹರಣೆ, ಮೊದಲನೇ ಪ್ರಶ್ನೆ, ಪೂರ್ವ ಮತ್ತು ಪ್ರದಕ್ಷಿಣೆಯಾಗಿ ಎರಡನೇ ಒಂದು ಸುತ್ತು ಪರಿಭ್ರಮಣೆ ಹಾಕಿದಾಗ, ಎರಡನೇ ಒಂದು ಆಡು ಭಾಷೆಯಲ್ಲಿ ಏನಂತಾರೆ?
ಅರ್ಧ.
ಹೌದು ಮಕ್ಕಳೇ, ನೆನ್ಪಿಟ್ಕೊಳ್ಳಿ, ಹಿಂದೆ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅರ್ಧ ಭಾಗವನ್ನ ಭಿನ್ನ ರಾಶಿಯಲ್ಲಿ ಬರೆದ್ರೆ ಎರಡನೇ ಒಂದು ಅಂತ ಹೇಳ್ತೀವಿ.
ಒಂದು, ಎರಡನೇ ಒಂದು.
ಕಾಲ್ ಭಾಗ
ಕಾಲು ಭಾಗ ನಾಲ್ಕನೇ ಒಂದು.
ಹಾಂ, ನಾಲ್ಕನೇ ಒಂದು, ಒನ್ ಬೈ ಫೋರ್ ಅಂತ ಹೇಳ್ತೀವಿ. ಅದೇ ಮುಕ್ಕಾಲು ಭಾಗವನ್ನು ಭಿನ್ನರಾಶಿಯಲ್ಲಿ ಬರೆದಾಗ ನಾಲ್ಕನೇ ಮೂರು, ತ್ರೀ ಬೈ ಫೋರ್, ನಾಲ್ಕನೇ ಮೂರು ಅಂತ ಹೇಳ್ತಾ ಮಕ್ಕಳೇ.
ನಾಲ್ಕನೇ ಮೂರು.
ನೆನಪಿರಲಿ, ಎರಡನೇ ಒಂದು ಅಂದರೆ ಅರ್ಧ ಭಾಗ, ನಾಲ್ಕನೇ ಒಂದು ಅಂದರೆ ಕಾಲು ಭಾಗ, ನಾಲ್ಕನೇ ಮೂರು ಅಂದರೆ ಮುಕ್ಕಾಲು ಭಾಗ.
ಅರ್ಧ. ಕಾಲು ಭಾಗ. ಮುಕ್ಕಾಲು ಭಾಗ.
ಓಕೆ, ಸರಿ. ಹಾಗಾದರೆ ಸೊ ಪೂರ್ವ ಮತ್ತು ಪ್ರದಕ್ಷಿಣೆಯಾಗಿ ಎರಡನೇ ಒಂದು ಸುತ್ತು ಪರಿಭ್ರಮಣೆ ಹಾಕಿದಾಗ ಈಗ ನೀವು ನಾವು ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದೀವಂತೆ?
ಪೂರ್ವ.
ಪೂರ್ವ ದಿಕ್ಕಿಗೆ ನಾವು ಮುಖ ಮಾಡಿ ನಿಂತಿದ್ದೀವಂತೆ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದೇವೆ. ಇಲ್ಲಿಂದ ಏನು ಮಾಡ್ಬೇಕು ನಾನೀಗ?
ಅರ್ಧ ದಿಕ್ಕು.
ತಿರುಗಬೇಕು. ಹೆಂಗೆ ತಿರುಗಬೇಕು?
ಅರ್ಧ.
ಯಾವ ಥರ ತಿರುಗಬೇಕಂತೆ?
ಪ್ರದಕ್ಷಿಣೆ.
ಪ್ರದಕ್ಷಿಣೆಯ ಆಕಾರದಲ್ಲಿ. ಪ್ರದಕ್ಷಿಣೆ ಆಕಾರ ಅಂದರೆ
ಗಂಟೆ ಮುಡಿಸಬೇಕು.
ಗಡಿಯಾರದ ಮುಳ್ಳುಗಳ ಗಡಿಯಾರದ ಮುಳ್ಳುಗಳು ಹೇಗೆ ಚಲಿಸ್ತವೆ ಹಾಗೆ ಚಲಿಸಿದ್ರೆ ಪ್ರದಕ್ಷಿಣೆ ಆಕಾರ, ಕ್ಲಾಕ್ ವೈಸ್ ಅಂತ ಹೇಳ್ತಾರೆ. ಗಡಿಯಾರದ ಮುಳ್ಳಿನ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿದ್ರೆ Anti clock wise, ಅಪ್ರದಕ್ಷಿಣ ಆಕಾರ.
Anti clock wise.
ಮಕ್ಕಳೇ, ಈ ಪದಗಳು ಚೆನ್ನಾಗಿ ನೆನಪಿದ್ರು ಅಷ್ಟೇ ನೀವು ಉತ್ತರ ಹೇಳೋಕ್ಕೆ ಸಾಧ್ಯ ಆಗೋದು. ಪ್ರದಕ್ಷಿಣೆ ಆಕಾರ ಅಂದರೆ ಹೇಗೆ?
Clock wise.
ಆ ಗಡಿಯಾರದ ಮುಳ್ಳುಗಳ ಚಲನೆಯ ದಿಕ್ಕಿನಲ್ಲಿ.
ಗಡಿಯಾರ
ಆಂಟಿ ಕ್ಲಾ ಇದು ಅಪ್ರದಕ್ಷಿಣೆ ಆಕಾರ ಅಂದರೆ
ಗಡಿಯಾರದ ಮುಳ್ಳುಗಳ ವಿರುದ್ಧ ದಿಕ್ಕಿನಲ್ಲಿ.
ಗಡಿಯಾರದ ಮುಳ್ಳಿನ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿದ್ರೆ ಅಪ್ರದಕ್ಷಿಣೆಯ ಆಕಾರ ಅಂತ ಹೇಳ್ತಾರೆ. ಓಕೆ, ಸರಿ ಮಕ್ಕಳ. ಸೊ ಈಗ ನೀನು ನಾವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದೀವಂತೆ. ಮತ್ತೆ ನೋಡಿ, ಪೂರ್ವ ದಿಕ್ಕಿಗೆ ಈ ಕಡೆ ಮುಖ ಮಾಡಿ ನಿಂತಿದ್ದೇನೆ ಪೂರ್ವ ದಿಕ್ಕಿಗೆ. ಇದಕ್ಕೆ ಪ್ರದಕ್ಷಿಣೆ ಆಕಾರದಲ್ಲಿ ಅಂದರೆ ಹೀಗ ಅಥವಾ ಎರಡನೇ ಈ ಥರನ, ಅಂದರೆ ಮೊದಲನೇ ಸಾರಿ ಚಲಿಸಿದ್ನಲ್ಲ ಹಾಗೆ ಈ ಕಡೆ ಪ್ರದಕ್ಷಿಣೆ ಆಕಾರದಲ್ಲಿ ಚಲಿಸಿ ಯಾವ ಎಷ್ಟು ಸುತ್ತು ಪೂರ್ಣ ಪರಿಭ್ರಮಣೆ ಹಾಕಬೇಕು?
ಹೀಗೆ. ಹಾಂ. ಅರ್ಧ.
ಎರಡನೇ ಒಂದು ಸುತ್ತು. ಎರಡನೇ ಒಂದು ಸುತ್ತು ಅಂದರೆ ಅರ್ಧ ಸುತ್ತು.
ಅರ್ಧ.
ನೋಡಿ, ಇಲ್ಲಿಂದ ಅರ್ಧ ಸುತ್ತು ನಮ್ಮ ಪ್ರದಕ್ಷಿಣೆ ಆಕಾರದಲ್ಲಿ ಸುತ್ತಿದಾಗ ಇರೋದು ಎಷ್ಟು ದಿಕ್ಕು?
ನಾಲ್ಕು.
ನಾಲ್ಕು ದಿಕ್ಕು. ಅದ್ರಲ್ಲಿ ಅರ್ಧ ಅಂದರೆ ಎರಡು ದಿಕ್ಕು.
ಎರಡು.
ಸೊ ಪೂರ್ವ ಕಡೆ ತಿರುಗಿದ್ದೆ, ಈಗ
ಪಶ್ಚಿಮ. ಅಲ್ಲ, ದಕ್ಷಿಣ.
ಅರ್ಧ ಸುತ್ತು ಅಂದ್ರೆ ಎಷ್ಟು ದಿಕ್ಕು ಅಂದರೆ ಎರಡು ದಿಕ್ಕು.
ಹಾಂ, ಎರಡು.
ಒಂದು ಇಲ್ಲಿಂದ ಒಂದು ದಿಕ್ಕು, ಎರಡು ದಿಕ್ಕು.
ಒಂದು, ಎರಡು.
ಅಂದರೆ ನಾನು ಯಾವ ಕಡೆ ಮುಖ ಮಾಡಿ ನಿಲ್ತೇನೆ?
ಪಶ್ಚಿಮ.
ಹೌದು, ಇಷ್ಟೇ ಮಕ್ಕಳೇ ನಾವು ಹೇಳಬೇಕಾಗಿರೋದು. ಸೊ ಪೂರ್ವ ದಿಕ್ಕಿನಲ್ಲಿ ಮುಖ ಮಾಡಿ ನಿಂತಂತ ನಾವು ಅರ್ಧ ಸುತ್ತನ್ನ ಪ್ರದಕ್ಷಿಣೆ ಆಕಾರದಲ್ಲಿ ಪರಿಭ್ರಮಣೆ ಮಾಡಿದ್ರೆ ನಾವು ಯಾವ ಕಡೆ ಮುಖ ಮಾಡಿ ನಿಂತಿರ್ತೇವೆ?
ಪಶ್ಚಿಮ.
ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ನಿಂತಿರ್ತೇವೆ. ಎರಡನೇ ಪ್ರಶ್ನೆ, ಪೂರ್ವದಿಂದ ಮಕ್ಕಳೇ ನೋಡಿ, ಪೂರ್ವದಿಂದ ಒಂದೂವರೆ ಪ್ರದಕ್ಷಿಣೆಯ ಆಕಾರದಲ್ಲಿ ಪರಿಭ್ರಮಣೆ ಹಾಕಿದಾಗ ಯಾವ ಕಡೆ ಮುಖ ಮಾಡಿ ನಿಂತಿದ್ದೀವಿ?
ಪೂರ್ವ.
ಪೂರ್ವಕ್ಕೆ ಮುಖ ಮಾಡಿ ನಿಲ್ಬೇಕಂತೆ. ಇಲ್ಲಿಂದ ಎಷ್ಟು ಸುತ್ತಲ ಸುತ್ತಬೇಕಂತೆ?
ಒಂದೂವರೆ.
ಒಂದು ಎರಡನೇ ಒಂದು ಅಂದರೆ ಆಡುಭಾಷೆಯಲ್ಲಿ ಒಂದು ಸುತ್ತು.
ಒಂದೂವರೆ.
ಒಂದು ಸುತ್ತು ಅಂದರೆ ಎಷ್ಟು ದಿಕ್ಕು?
ನಾಲ್ಕು.
ನಾಲ್ಕು ದಿಕ್ಕು, ಹೌದಲ್ವಾ? ಒಂದು ಸುತ್ತು ಅಂದರೆ ನಾಲ್ಕು ದಿಕ್ಕು, ಜೊತೆ ಅರ್ಧ ಎರಡನೇ ಒಂದು ಅಂದರೆ ಅರ್ಧ ಸುತ್ತು, ಅರ್ಧ ಸುತ್ತು ಅಂದರೆ ಎರಡು ದಿಕ್ಕು.
ಎರಡು.
ಅಂದರೆ ಎಷ್ಟು ದಿಕ್ಕು ಒಟ್ಟು?
ಆರು.
ಆರು ದಿಕ್ಕು. ಒಂದು ಸುತ್ತು ಅಂದರೆ ನಾಲ್ಕು ದಿಕ್ಕು, ಅರ್ಧ ಅಂದರೆ ಎರಡು ದಿಕ್ಕು. ಆರು ದಿಕ್ಕುಗಳನ್ನ ನಾನು ಸುತ್ತಬೇಕಂತೆ. ಸುತ್ತೋಣ.
ಹ್ಞೂ.
ಎಸ್, ಈಗ ಯಾವ ಕಡೆ ಮುಖ ಮಾಡಬೇಕು?
ಪೂರ್ವ.
ಪೂರ್ವ ಕಡೆ ಮುಖ ಮಾಡಿದ್ದೀನಿ. ಇಲ್ಲಿಂದ ಎಣ್ಸೋಣ.
ಹಾಂ.
ಇಲ್ಲಿಂದ ಇಲ್ಲಿಗೆ ಒಂದು ಒಂದು ದಿಕ್ಕು, ಎರಡು ದಿಕ್ಕು,
ದಕ್ಷಿಣ. ಒಂದು, ಎರಡು, ಮೂರು, ನಾಲ್ಕು, ಐದು.
ನಾಲ್ಕು. ಒಂದು ಸುತ್ತು, ಒಂದು ಸುತ್ತು ಪೂರ್ಣಗೊಳಿಸಿದೆ. ಮೊದಲೇ ಇದ್ದ ಜಾಗಕ್ಕೆ ಬಂದಿದ್ದೇನೆ.
ಐದು, ಆರು.
ಹೌದು, ಆರು ಸುತ್ತು, ಆ ಆರು ಒಂದೂವರೆ ಸುತ್ತನ್ನ ನಾನು ಪೂರ್ಣಗೊಳಿಸಿದ್ರೆ ಆರು ದಿಕ್ಕುಗಳ ಕಡೆ ತಿರುಗ್ತೀನಿ. ಆ ಆರನೇ ದಿಕ್ಕು ಯಾವ್ದಾಗಿರುತ್ತೆ?
ಪಶ್ಚಿಮ.
ಹೌದು, ಆ ಆರನೇ ದಿಕ್ಕು ಪಶ್ಚಿಮ ದಿಕ್ಕಾಗಿರುತ್ತೆ. ಹೌದು, ಎಸ್. ಸೊ ಮುಂದಿನ ಪ್ರಶ್ನೆ ಈ ತರನಾಗಿದೆ. ಪಶ್ಚಿಮದಿಂದ ಈಗ ಯಾವ ಕಡೆ ಮುಖ ಮಾಡಿ ನಿಲ್ಬೇಕಂತೆ?
ಪಶ್ಚಿಮ.
ಹೀಗೆ ಪಶ್ಚಿಮದ ಕಡೆಗೆ ಮುಖ ಮಾಡಿ ನಿಲ್ಬೇಕಂತೆ. ಪಶ್ಚಿಮದಿಂದ ನಾಲ್ಕನೇ ಮೂರು ಅಪ್ರದಕ್ಷಿಣೆಯ ಆಕಾರ. ಅಪ್ರದಕ್ಷಿಣೆಯಾಗಿ ಅಂದ್ರೆ
ಆ, ಪ್ರ- ಆ, ಇದು ಆಂಟಿ ಕ್ಲಾಕ್ ವೈಸ್.
ಅಂದ್ರೆ ಮುಳ್ಳುಗಳ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ.
ಗಡಿಯಾರದ ಮುಳ್ಳಿನ ವಿರುದ್ಧ ದಿಕ್ಕು. ವಿರುದ್ಧ.
ಎಸ್, ಯಾವ ಕಡೆ ಮುಖ ಮಾಡಿದೀನಿ?
ಹಾಂ.
ಪಶ್ಚಿಮಕ್ಕೆ ಮುಖ ಮಾಡಿದೀವಲ್ವಾ? ಪಶ್ಚಿಮದಿಂದ ನಾಲ್ಕನೇ ಮೂರು ಭಾಗ. ಒಟ್ಟು ಎಷ್ಟು ದಿಕ್ಕಿದಾವೆ?
ನಾಲ್ಕು.
ನಾಲ್ಕು. ನಾಲ್ಕರಲ್ಲಿ ನಾಲ್ಕನೇ ಮೂರು ಅಂದ್ರೆ ಆಡುಭಾಷೆಯಲ್ಲಿ ಮುಕ್ಕಾಲು.
ಮುಕ್ಕಾಲು.
ಮುಕ್ಕಾಲು ಅಂದ್ರೆ ಎಷ್ಟು ದಿಕ್ಕು?
ಮುಕ್ಕಾಲು ಅಂದರೆ ನಾಲ್ಕು, ಮೂರು ದಿಕ್ಕು.
ಮೂರು ದಿಕ್ಕಾಗ್ತವೆ, ಹೌದಲ್ವಾ? ಸೊ ಪಶ್ಚಿಮದಿಂದ ನಾನೀಗ ಅಪ್ರದಕ್ಷಿಣೆ ಆಕಾರದ ಸುತ್ತಬೇಕು ಅಂದ್ರೆ ಹೀಗೆ ಹೀಗೆ ಸುತ್ತಬೇಕು.
ಹ್ಞೂ.
ಹಾಂ, ಎಷ್ಟು ದಿಕ್ಕನ್ನ ತಿರುಗಬೇಕು? ಎಷ್ಟು ದಿಕ್ಕು ಕಡೆ ತಿರುಗಬೇಕು?
ಮೂರು.
ಮೂರು ದಿಕ್ಕುಗಳಿಗೆ ಹೋಗಬೇಕು ನಾನೀಗ. ಇಲ್ಲಿಂದ ಒಂದು, ಎರಡು, ಮೂರು.
ಒಂದು ಒಂದು ಎರಡು, ಮೂರು.
ಸೊ ಅಪ್ರದಕ್ಷಿಣೆ ಆಕಾರದಲ್ಲಿ ಸುತ್ತಿದ್ರೆ ನಾನು ಯಾವ ದಿಕ್ಕಿಗೆ ತಿರುಗ್ತೀನಿ?
ಉತ್ತರ.
ಉತ್ತರದ ಕಡೆ ಮುಖ ಮಾಡಿ ನಿಲ್ತೇನೆ. ಹೌದು, ಉತ್ತರದ ಕಡೆ ಮುಖ ಮಾಡಿ ನಿಲ್ತೇನೆ. ನಂತರ ಮುಂದಿನ ಪ್ರಶ್ನೆ ಹೀಗಿದೆ. ದಕ್ಷಿಣದಿಂದ ಪೂರ್ಣ ಪರಿಭ್ರಮಣೆಯಾಗಿ ತಿರುಗಿದಾಗ ಅಂದ್ರೆ ಯಾವ ಕಡೆ ಮುಖ ಮಾಡಬೇಕು?
ದಕ್ಷಿಣ.
ದಕ್ಷಿಣದ ಕಡೆ ಮುಖ ಮಾಡಿ ನಿಂತಾಗ ಆಯ್ತಾ, ಎಷ್ಟು ಸುತ್ತು ಸುತ್ತಬೇಕಂತೆ?
ಆ, ಪೂರ್ಣ.
ಪೂರ್ಣ ಸುತ್ತು ಅಂದ್ರೆ ಎಷ್ಟು?
ನಾಲ್ಕು.
ಪೂರ್ಣ ಸುತ್ತು ಒಂದು ಸುತ್ತು ಸುತ್ತಬೇಕು ಅಂದ್ರೆ ಎಷ್ಟು ದಿಕ್ಕು?
ನಾಲ್ಕು ದಿಕ್ಕು.
ನಾಲ್ಕು ದಿಕ್ಕುಗಳನ್ನ ಚಲಿಸಬೇಕು. ಯಾವ ಆಕಾರದಲ್ಲಿ?
ಆ, ಅಪ್ ಪ್ರದಕ್ಷಿಣೆ.
ಪ್ರದಕ್ಷಿಣೆ ಆಕಾರದಲ್ಲಿ. ಆಯ್ತಪ್ಪ, ಇಲ್ಲಿಂದ ಪ್ರದಕ್ಷಿಣೆ ಆಕಾರದಲ್ಲಿ
ಒಂದು, ಎರಡು.
ನೋಡಿ, ಒಂದು ಸುತ್ತು ಅಂತಾದರೆ ಒಂದು ಪೂರ್ಣ ಸುತ್ತು ನಾಲ್ಕು ದಿಕ್ಕು. ಒಂದು, ಎರಡು, ಮೂರು, ನಾಲ್ಕು.
ಎರಡು, ಮೂರು, ನಾಲ್ಕು.
ಅಂದ್ರೆ ಮತ್ತೆ ಯಾವ ದಿಕ್ಕಿಗೆ ಬಂದೆ?
ದಕ್ಷಿಣ.
ಹೌದು, ಮೊದಲಿದ್ದು ದಕ್ಷಿಣದಲ್ಲೇ.
ದಕ್ಷಿಣ.
ಈಗ ಯಾವ ದಿಕ್ಕಿಗೆ ತಿರುಗ್ತೀವಿ?
ದಕ್ಷಿಣ.
ದಕ್ಷಿಣದ ಕಡೆಗೆ ಮುಖ ಮಾಡಿ ನಿಲ್ತೇವೆ. ಒಂದು ನಿಮಿಷ ಅಪ್ರದಕ್ಷಿಣಾಕಾರ ಸುತ್ತ ನೋಡೋಣ.
ಹಾಂ, ಪೂರ್ವ. ಒಂದು, ಎರಡು, ಮೂರು, ನಾಲ್ಕು.
ಅಂದ್ರೆ ಅಪ್ರದಕ್ಷಿಣಾಕಾರದ ಸುತ್ತಿದ್ರು ಕೂಡ ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ತೀವಿ?
ದಕ್ಷಿಣ.
ಹೌದು, ಒಂದು ಸುತ್ತನ್ನು ಪೂರ್ಣಗೊಳಿಸಿದ್ರೆ ನೀನು ಪ್ರದಕ್ಷಿಣೆ ಆಕಾರದಲ್ಲಾರು ಹೋಗು, ಅಪ್ರದಕ್ಷಿಣೆ ಆಕಾರದಲ್ಲಾರು ಹೋಗು, ನಾವು ಯಾವ ಕಡೆಗೆ ಮುಖ ಮಾಡಿ ನಿಲ್ತೇವೆ?
ಪಶ್ಚಿಮ ಅಲ್ಲ.
ನಾವು ಯಾವ ಕಡೆ ಫಸ್ಟ್ ಮುಖ ಮಾಡಿರ್ತೀವೋ ಆ ಕಡೆಗೆ ಬಂದು ನಿಲ್ತೇವೆ. ಓಕೆ ಮಕ್ಕಳೇ, ಈ ಉದಾಹರಣೆ ಸುಮ್ಮನೆ ಹಾಗೆ ಒಂದು ಪ್ರಶ್ನೆ ಕೇಳ್ತಾರೆ.
ಹಾಂ.
ಈಗ ಉತ್ತರದ ಕಡೆ ಮುಖ ಮಾಡಿ ನಿಂತಿದ್ದೇವೆ. ಉತ್ತರದ ಕಡೆ ಮುಖ ಮಾಡಿ ನಿಂತಂಥವ್ರು ಕಾಲು ಭಾಗ ಪ್ರದಕ್ಷಿಣಾಕಾರವಾಗಿ ತಿರುಗಿದ್ರೆ ಕಾಲು ಭಾಗ ಅಂದರೆ ಇರೋದು ಎಷ್ಟು ದಿಕ್ಕು?
ನಾಲ್ಕು.
ನಾಲ್ಕು. ನಾಲ್ಕು ದಿಕ್ಕಲ್ಲಿ ಕಾಲು ಭಾಗ ಅಂದರೆ ಒಂದು ದಿಕ್ಕು.
ಒಂದು.
ಯಾವ ಕಡೆಗೆ ನಿಲ್ತೀರಿ?
ಪೂರ್ವ.
ಆ ಒಬ್ಬ ನೋಡಿ, ಪ್ರದಕ್ಷಿಣೆ ಆಕಾರ ಆಯಿತಾ, ಗಡಿಯಾರದ ಮುಳ್ಳಿನ ಆ ಚಲನೆಗೆ ದಿಕ್ಕಿನಲ್ಲಿ ಹೀಗೆ ಪೂರ್ವಕ್ಕೆ ಮುಖ ಮಾಡಿ ನಿಲ್ತೀನಿ. ಒಂದು ವೇಳೆ ಉತ್ತರದಲ್ಲಿದ್ದವನು ಅಪ್ರದಕ್ಷಿಣಾಕಾರ ಅಪ್ರದಕ್ಷಿಣಾಕಾರದಲ್ಲಿ ನಾಲ್ಕನೇ ಒಂದು ಭಾಗ ತಿರುಗಿದ್ರೆ, ನಾಲ್ಕನೇ ಒಂದು ಭಾಗ ಅಂದರೆ ಕಾಲು ಭಾಗ ಅಂದರೆ ಎಷ್ಟು ದಿಕ್ಕು?
ಪಾ. ಕಾಲು.
ನಾಲ್ಕರಲ್ಲಿ ಒಂದು ದಿಕ್ಕು.
ಒಂದು.
ಅಪ್ರದಕ್ಷಿಣಾಕಾರ ಸುತ್ತಿದ್ರೆ ಯಾವ ಕಡೆ ಬರುತ್ತೆ?
ಪೂರ್ವ.
ಆ ಅಪ್ರದಕ್ಷಿಣೆ ಗಡಿಯಾರದ ಮುಳ್ಳಿನ ಚಲನೆಯ ಹಾ ವಿರುದ್ಧ ದಿಕ್ಕಿನಲ್ಲಿ ಕಾಲು ಭಾಗ, ನಾಲ್ಕನೇ ಒಂದು ಕಾಲು ಭಾಗ, ಕಾಲು ಭಾಗ ಒಂದು ದಿಕ್ಕು.
ಪೂರ್ವ ಅಲ್ಲ, ಪಶ್ಚಿಮ. ವಿರುದ್ಧ ದಿಕ್ಕು.
ಸೊ ಒಂದು ದಿಕ್ಕು ಅಂದರೆ ಯಾವ ದಿಕ್ಕಿಗೆ ಬರ್ತೀಯಾ?
ಪಶ್ಚಿಮ.
ಪಶ್ಚಿಮದ ಕಡೆ ಮುಖ ಮಾಡಿ ನಿಲ್ತೇವೆ. ಹೀಗೆ ಮಕ್ಕಳನ್ನ ನೆನಪಿಟ್ಕೊಳ್ಳಿ. ದಿಕ್ಕಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಎಷ್ಟು ದಿಕ್ಕು?
ನಾಲ್ಕು.
ನಾಲ್ಕು ದಿಕ್ಕು ಆಯ್ತಾ. ನಾಲ್ಕರಲ್ಲಿ ಅರ್ಧ ಭಾಗ ಅಂದರೆ ಎಷ್ಟು ದಿಕ್ಕುಗಳು?
ಎರಡು.
ಎರಡು ದಿಕ್ಕುಗಳ ಕಡೆ ಹೋದ ಎರಡು ದಿಕ್ಕುಗಳಿಂದ ನಾನು ದಾಟಬೇಕು ಆಯ್ತಾ. ಕಾಲು ಭಾಗ ಅಂದರೆ ನಾಲ್ಕರಲ್ಲಿ ಕಾಲು ಭಾಗ ಅಂದರೆ ಒಂದು ದಿಕ್ಕು.
ಒಂದು.
ಸೊ ಒಂದು ದಿಕ್ಕಿಗೆ ನಾನು ತಿರುಗಬೇಕು. ಮುಕ್ಕಾಲು ಅಂದರೆ
ನಾಲ್ಕು ಅಲ್ಲ, ಮೂರು.
ಮೂರು ದಿಕ್ಕು. ಸೊ ನಾನು ಮೂರು ದಿಕ್ಕುಗಳಿಂದ ನಾನು ದಾಟಬೇಕಾಗುತ್ತೆ. ಓಕೆ ಮಕ್ಕಳೇ?
ಹ್ಞೂ.
ಎಸ್ ಮಕ್ಕಳೇ, ಇಲ್ಲಿವರೆಗೆ ನಮಗೆ ಹಿಂದೆ ನಾವು ಯಾವುದೋ ಒಂದು ದಿಕ್ಕಿಗೆ ತಿರುಗಿದ್ದೀವಿ. ಅಲ್ಲಿಂದ ನಾಲ್ಕನೇ ಒಂದು ಭಾಗ ತಿರುಗಿದಾಗ, ಎರಡನೇ ಒಂದು ಭಾಗ ತಿರುಗಿದಾಗ, ನಾಲ್ಕನೇ ಒಂದು ಮೂರು ಭಾಗ ತಿರುಗಿದಾಗ ನಾವು ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ತೇವೆ ಅಂತೇಳಿ ಕೇಳ್ತಾ ಇದ್ರು. ಈಗ ಅದೇ ಪ್ರಶ್ನೆ ಸ್ವಲ್ಪ ಬದಲಾವಣೆಯೊಂದಿಗೆ ಕೇಳ್ತಾರೆ. ಏನಪ್ಪ ಅಂದರೆ, ಕೆಳಗೆ ನೀಡಿದ ದಿಕ್ಕಿನಲ್ಲಿ ಕೆಳಗೆ ನೀಡಿದ ದಿಕ್ಕಿನಲ್ಲಿ ನಿಂತು ನಾವು ಸುತ್ತಿದ್ರೆ ಪರಿಭ್ರಮಣೆಯ ಎಷ್ಟು ಭಾಗವನ್ನು ಕ್ರಮಿಸುವಿರಿ? ಹಿಂದೆ ಎಷ್ಟು ಭಾಗ ಅಂತ ಅವರೇ ಕೊಡ್ತಾ ಇದ್ರು ಆಯಿತಾ. ಈಗ ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ ತಿರುಗಬೇಕು ಅಂತ ಕೊಡ್ತಾರೆ. ಕೊಟ್ಬಿಟ್ಟು ಎಷ್ಟು ಭಾಗ ಕ್ರಮಿಸಿದ್ದೀವಿ, ಎಷ್ಟು ಭಾಗ ಚಲಿಸಿದ್ದೀವಿ ಅಂತ ಕೇಳ್ತಾ ಇದ್ದಾರೆ. ಹೇಳೋಣವಾ?
ಹಾಂ.
ಎಸ್, ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಪೂರ್ವದಿಂದ ಪ್ರದಕ್ಷಿಣೆಯಾಗಿ ಉತ್ತರಕ್ಕೆ ತಿರುಗಿದಾಗ ಅಂತ ಹೇಳ್ತಾ ಇದ್ದಾರೆ. ಸೊ ತಿರುಗೋಣ ನೋಡಿ ಮಕ್ಕಳೇ.
ಹ್ಞೂ.
ಸೊ ಈ ಪ್ರಶ್ನೆಗಳಿಗೆ ಸುಲಭ ಉತ್ತರ ಹೇಳಬೇಕು ಅಂದರೆ ಮೊದಲು ಏನು ಮಾಡಬೇಕು?
ದಿಕ್ಕು.
ದಿಕ್ಕುಗಳ ಒಂದು ಚಿತ್ರವನ್ನು ಬರ್ಕೋಬೇಕು ಮಕ್ಕಳೇ. ಭೂಪಟ ನೋಡಬೇಕಾದ್ರೆ ನಾವು ಭೂಪಟವನ್ನು ನೋಡುವಾಗ ಹೇಗೆ ಚಿತ್ರನ ಒಂದು ಇದನ್ನ ದಿಕ್ಕಿನ ಒಂದು ಇದು ಹಾಕೋತೀವಿ ಹಾಗೆ ಹಾಕ್ಕೋಬೇಕು. ಮೇಲ್ಗಡೆ ಇರೋ ದಿಕ್ಕು ಉತ್ತರ, ಕೆಳಗಡೆ ಇರೋದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ.
ಉತ್ತರ. ದಕ್ಷಿಣ. ಪೂರ್ವ.
ಹೀಗೆ ಹಾಕ್ಕೊಂಡ್ರೆ ಹೀಗೆ ಹಾಕ್ಕೊಂಡ್ರೆ ನೀವು ಉತ್ತರ ಹೇಳೋದಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗಾಗಿ ಅವ್ರ ಪ್ರಶ್ನೆ ಯಾವುದೇ ಕೇಳಿ ಪ್ರತಿ ಪ್ರಶ್ನೆಗೂ ಇಂಥ ಒಂದು ಸಣ್ಣ ಚಿತ್ರ ಹಾಕ್ಕೊಳ್ಳಿ. ಸಣ್ಣ ಚಿತ್ರ ಹಾಕ್ಕೊಂಡ್ರೆ ನಿಮಗೆ ಎಷ್ಟು ಭಾಗ ಅಂತ ಹೇಳೋದಕ್ಕೆ ತುಂಬ ಸಹಾಯ ಆಗುತ್ತೆ, ಯಾವ ದಿಕ್ಕು ಅಂತ ಹೇಳೋದು ತುಂಬ ಸಹಾಯ ಆಗುತ್ತೆ. ಇಲ್ಲ ಅಂದರೆ ನೀವು ತಪ್ಪು ಹೇಳೋ ಸಾಧ್ಯತೆ ಇರುತ್ತೆ ಮಕ್ಕಳೇ. ಹಾಗಾಗಿ ಪ್ರತಿ ಸಾರಿ ಈ ಚಿತ್ರವನ್ನು ಹಾಕ್ಕೊಳ್ಳಿ. ಎಸ್, ಸೊ ಅಲ್ಲಿಗೆ ಹೋಗಿನ ಮುಂಚೆ ಒಂದು ಸಾರಿ ಕೇಳಿಸ್ಕೊಳ್ಳಿ ಮಕ್ಕಳ. ಒಟ್ಟು ಮುಖ್ಯವಾಗಿ ಎಷ್ಟು ದಿಕ್ಕಿದಾವೆ?
ನಾಲ್ಕು.
ನಾಲ್ಕು ದಿಕ್ಕುಗಳಿದ್ದಾವೆ. ಅದರ ನಾ ಕಾಲು ಭಾಗ, ಅರ್ಧ ಭಾಗ ಅಂದರೆ ಎಷ್ಟು ದಿಕ್ಕು?
ನಾಲ್ಕು ಅರ್ಧ ಭಾಗ ಎರಡು ದಿಕ್ಕು, ಕಾಲು ಭಾಗ ಅಂದರೆ ಒಂದು ದಿಕ್ಕು, ಮುಕ್ಕಾಲು ಭಾಗ ಅಂದರೆ ಮೂರು ದಿಕ್ಕು.
ಅರ್ಧ ಭಾಗ ಅಂದರೆ ಎರಡು. ಒಂದು, ಮೂರು,
ಅದನ್ನೇ ಉಲ್ಟಾ ಕೇಳ್ತಾನೆ, ನಾಲ್ಕು ದಿಕ್ಕಲ್ಲಿ ಎರಡು ದಿಕ್ಕು ಅಂದರೆ ಅರ್ಧ ಆಗುತ್ತೆ ಮಕ್ಕಳೇ.
ಅರ್ಧ,
ನಾಲ್ಕು ದಿಕ್ಕಲ್ಲಿ ಒಂದು ದಿಕ್ಕು ಅಂದರೆ ಕಾಲು ಭಾಗ, ನಾಲ್ಕು ದಿಕ್ಕಲ್ಲಿ ಮೂರು ದಿಕ್ಕು ಅಂದರೆ ಮುಕ್ಕಾಲು.
ಕಾಲು, ಮುಕ್ಕಾಲು.
ಈಗ ನೀವು ಉತ್ತರ ಈ ಎಲ್ಲ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರ ಹೇಳೋದಕ್ಕೆ ರೆಡಿ ಇದ್ದೀರಿ ಅಂತ ಆಯಿತು. ಸೊ ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಹೇಳೋಣವೇ?
ಹಾಂ.
Yes, okay. ನೋಡಿ, ಪೂರ್ವದಿಂದ ಆಯಿತಾ, ಈ ಪೂರ್ವದಿಂದ ಪ್ರದಕ್ಷಿಣೆ ಆಕಾರ ಅಂದರೆ ಗಡಿಯಾರದ ಮುಳ್ಳಿನ ಚಲನೆಯ ದಿಕ್ಕಿನಲ್ಲ, ವಿರುದ್ಧ ದಿಕ್ಕಿನಲ್ಲ?
ಚಲನೆ ದಿಕ್ಕಿನಲ್ಲಿ, ಗಡಿಯಾರದ ಚಲನೆ ದಿಕ್ಕಿನಲ್ಲಿ.
ಆ ಹಾ ಗಡಿಯಾರದ ಮುಳ್ಳಿನ ಚಲನೆಯ ದಿಕ್ಕಿನಲ್ಲೇ ಚಲಿಸ್ಬೇಕು. ಪೂರ್ವದಲ್ಲಿ ಮುಖ ಮಾಡಿ ನಿಂತಿದೆಯಾ, ಪ್ರದಕ್ಷಿಣೆ ಆಕಾರವಾಗಿ ಯಾವ ದಿಕ್ಕಿಗೆ ಹೋಗ್ಬೇಕಂತೆ?
ಉತ್ತರ.
ಉತ್ತರಕ್ಕೆ ಹೋಗ್ಬೇಕಂತ. ನೋಡಿ, ಪೂರ್ವದಿಂದ ಉತ್ತರಕ್ಕೆ ಪ್ರದಕ್ಷಿಣೆ ಆಕಾರ ಹೀಗೆ ಹೋಗೋಣ. ಆ ಇಲ್ಲಿಂದ ಇಲ್ಲಿಗೆ ಒಂದು ದಿಕ್ಕು, ಎರಡು ದಿಕ್ಕು, ಮೂರು ದಿಕ್ಕು.
ಒಂದು, ಎರಡು, ಮೂರು,
ಎಷ್ಟು ದಿಕ್ಕು ಸಿಕ್ಕಿದ್ವು?
ಮೂರು,
ಮೂರು ದಿಕ್ಕು. ದಕ್ಷಿಣ ಒಂದು ಸಿಕ್ತು, ಪಶ್ಚಿಮ ಒಂದು ಸಿಕ್ತು, ಜೊತೆಗೆ ಉತ್ತರ ಒಂದು ಸಿಕ್ತು, ಮೂರು ದಿಕ್ಕುಗಳು ಸಿಕ್ಕಿದ್ವು. ಸೊ ನಾಲ್ಕು ದಿಕ್ಕಲ್ಲಿ ಮೂರು ದಿಕ್ಕು ಅಂದರೆ ಅವ್ರು ಕೇಳ್ತಾರೆ ಎಷ್ಟು ಭಾಗ ಅಂತ. ನಾಲ್ಕು ದಿಕ್ಕಲ್ಲಿ ಮೂರು ದಿಕ್ಕು ಅಂದರೆ ಎಷ್ಟು ಭಾಗ?
ಮುಕ್ಕಾಲು,
ಮುಕ್ಕಾಲು ಭಾಗ. ಸಂಖ್ಯಾ ರೂಪದಲ್ಲಿ ಬರೆದ್ರೆ ಹೇಗೆ ಬರೀತೀರಿ?
ಮುಕ್ಕಾಲು, ನಾಲ್ಕನೇ ಮೂರು,
ನಾಲ್ಕನೇ ಮೂರು ಅಂತ ಬರಿತೀವಿ ಮಕ್ಕಳೇ. ನೋಡಿ, ಪೂರ್ವದಿಂದ ನಾವೇನಾದ್ರು ಪ್ರದಕ್ಷಿಣೆಯಾಕಾರವಾಗಿ ಚಲಿಸಿದ್ರೆ ಒಂದು, ಎರಡು, ಮೂರು ದಿಕ್ಕು ಆಯ್ತಾ. ಉತ್ತರಕ್ಕೆ ತಿರುಗಿದಾಗ ನಾನು ಎಷ್ಟು ಭಾಗ ಕ್ರಮಿಸಿದಂಗಾಗುತ್ತೆ?
ನಾಲ್ಕನೇ ಮೂರು.
ನಾಲ್ಕನೇ ಮೂರು ಭಾಗವನ್ನ ಕ್ರಮಿಸಿದಂಗಾಗುತ್ತೆ. ಒಂದು ವೇಳೆ ನೀನು ಪೂರ್ವಕ್ಕೆ ಮುಖ ಮಾಡಿ ನಿಂತು ಉತ್ತರಕ್ಕೆ ಅಪ್ರದಕ್ಷಿಣಾಕಾರವಾಗಿ ಸುತ್ತಿದ್ರೆ, ಅಂದ್ರೆ ಗಡಿಯಾರದ ಮುಳ್ಳಿನ ಚಲನೆಯ ವಿರುದ್ಧ ದಿಕ್ಕಲ್ಲಿ ಹೋದ್ರೆ ಎಷ್ಟು ದಿಕ್ಕಾಗುತ್ತೆ?
ವಿರುದ್ಧ. ಒಂದು,
ಒಂದು ದಿಕ್ಕು. ಅಂದ್ರೆ ಎಷ್ಟು ಭಾಗ?
ಕಾಲು ಭಾಗ.
ಕಾಲು ಭಾಗ ಆಗುತ್ತೆ ಮಕ್ಕಳೇ. ಓಕೆ, ಸೊ ಎರಡನೇ ಪ್ರಶ್ನೆಗೆ ಉತ್ತರ ಹೇಳುವಂತಹ ಪ್ರಯತ್ನ ಮಾಡೋಣ. ದಕ್ಷಿಣದಿಂದ ಇದೆ ಅಲ್ಲ, ಪೂರ್ವಕ್ಕೆ ಪ್ರದಕ್ಷಿಣೆ ಆಕಾರ ತಿರುಗಿದ್ರೆ ಅಂದ್ರೆ ಗಡಿಯಾರದ ಮುಳ್ಳಿನ ದಿಕ್ಕಿನಲ್ಲೇ ವಿರುದ್ಧ ದಿಕ್ಕಿನ, ಹಾ ಅದೇ ದಿಕ್ಕಲ್ಲಿ ತಿರುಗಬೇಕು.
ಹ್ಞೂ. ದಿಕ್ಕಿನಲ್ಲಿ.
ಮುಳ್ಳು ಹೇಗೆ ತಿರುಗುತ್ತೋ ಹಾಗೆ ತಿರುಗಬೇಕು. ದಕ್ಷಿಣದಿಂದ ಯಾವ ದಿಕ್ಕಿಗೆ ಹೋಗ್ಬೇಕು?
ದಕ್ಷಿಣದಿಂದ ಪೂರ್ವ.
ಪೂರ್ವಕ್ಕೆ. ಹಾ ದಕ್ಷಿಣದಿಂದ ಪೂರ್ವಕ್ಕೆ ಹೋಗ್ತಾ ಇದ್ದೀನಿ.
ಒಂದು, ಎರಡು, ಮೂರು.
ಯಾವ್ಯಾವ ದಿಕ್ಕು? ಪಶ್ಚಿಮ, ನೆಕ್ಸ್ಟ್ ಉತ್ತರ, ಪೂರ್ವ.
ಪಶ್ಚಿಮ, ಉತ್ತರ, ಪೂರ್ವ.
ಒಟ್ಟು ಎಷ್ಟು ದಿಕ್ಕಾದವು?
ನಾಲ್ಕು ಅಲ್ಲ ಮೂರು,
ಹಾಂ, ಮೂರು ದಿಕ್ಕಾದವು. ನಾಲ್ಕು ಮುಖ್ಯ ದಿಕ್ಕುಗಳಲ್ಲಿ ನಾನು ಮೂರು ದಕ್ಷಿಣದಿಂದ ಒಂದು, ಎರಡು, ಮೂರು ದಿಕ್ಕುಗಳನ್ನ ತಲ ಚಲ್ ತಿರುಗ ಮೂರು ದಿಕ್ಕಿನ ಕಡೆ ತಿರುಗಬೇಕು. ನಾಲ್ಕಲ್ಲಿ ಮೂರು ದಿಕ್ಕು ಸಂಖ್ಯಾ ರೂಪದಲ್ಲಿ ಬರೆದ್ರೆ ನಾಲ್ಕನೇ ಮೂರು, ಆಡು ಭಾಷೆಯಲ್ಲಿ ಮುಕ್ಕಾಲು ಭಾಗ ಆಗುತ್ತೆ, ಮುಕ್ಕಾಲು ಭಾಗ ಆಗುತ್ತೆ ಮಕ್ಕಳೇ.
ನಾಲ್ಕನೇ ಮೂರು, ಕಾಲು, ಕಾಲು.
ಓಕೆ, ಮುಂದಿನ ಪ್ರಶ್ನೆ, ಪಶ್ಚಿಮದಿಂದ ಪ್ರದಕ್ಷಿಣೆ ಹಾಕಿ ಪೂರ್ವಕ್ಕೆ ಎದುರಾದಾಗ, ಈ ಪಶ್ಚಿಮದಿಂದ ಪ್ರದಕ್ಷಿಣೆ ಹಾಕಬೇಕಂತೆ ನಾನು, ಅಂದರೆ ಗಡಿಯಾರದ ಮುಳ್ಳಿನ
ಚಲನೆ ದಿಕ್ಕು.
ಅದೇ ದಿಕ್ಕಲ್ಲಿ ಚಲಿಸ್ಬೇಕು. ಪಶ್ಚಿಮ ದಿಕ್ಕಿದಲ್ಲ, ಪ್ರದಕ್ಷಿಣೆ ಹಾಕ್ಬೇಕಂತೆ. ಎಲ್ಲಿ ಹೋಗಿ ತಿರುಗಬೇಕು?
ಪೂರ್ವ.
ಪೂರ್ವಕ್ಕೆ ಎದುರಾಗಬೇಕು. ಅಂದ್ರೆ ಎಷ್ಟು ದಿಕ್ಕಂತ ತಿರುಗಬೇಕು ನಾನು ನೋಡ್ರಿ.
ನಾಲ್ಕು. ಒಂದು.
ಪಶ್ಚಿಮದಿಂದ ಪೂರ್ವ ಅಂದ್ರೆ ಎಷ್ಟು ದಿಕ್ಕನ್ನು ದಾಟಬೇಕು?
ಪಶ್ಚಿಮದಿಂದ ಪೂರ್ವ ಎರಡು.
ಒಂದು, ಎರಡು.
ಎರಡು.
ಯಾವ್ಯಾವುದು ಯಾವ್ಯಾವುದು?
ಎರಡು ಅಲ್ಲ, ಪೂರ್ ಪೂರ್ವ.
ಉತ್ತರ ಮತ್ತೆ ಪೂರ್ವ ದಿಕ್ಕು. ಮ ಉತ್ತರ ಮತ್ತೆ ಪೂರ್ವ ದಿಕ್ಕನ್ನ ನಾನು ಎರಡು ದಿಕ್ಕು ಚಲಿಸ್ಬೇಕು, ತಿರುಗಬೇಕು. ಪಶ್ಚಿಮದಲ್ಲಿದ್ದೀನಿ, ಪ್ರದಕ್ಷಿಣಾಕಾರದಲ್ಲಿ ತಿರುಗಿದ್ದೀನಿ, ಪೂರ್ವಕ್ಕೆ ಹೋದರೆ ಎಷ್ಟು ದಿಕ್ಕು ಚಲಿಸ್ತೀನಿ?
ಎರಡು.
ಎರಡು ದಿಕ್ಕು. ಎಷ್ಟರಲ್ಲಿ?
ನಾಲ್ಕರಲ್ಲಿ.
ನಾಲ್ಕು ಮುಖ್ಯ ದಿಕ್ಕಲ್ಲಿ ಎರಡು ದಿಕ್ಕು. ಸಂಖ್ಯಾ ರೂಪದಲ್ಲಿ ಬರೆದ್ರೆ ನಾಲ್ಕನೇ ಎರಡು.
ನಾಲ್ಕನೇ ಎರಡು.
ಮಕ್ಕಳೇ, ಭಿನ್ನರಾಶಿ ಯಾವಾಗಲೂ ಯಾವ ಹೇಗಿರಬೇಕು?
ಸಣ್ಣ ಸಣ್ಣ
ಕನಿಷ್ಠ ರೂಪದಲ್ಲಿ ಇರಬೇಕು, ಸಿಂಪ್ಲಿಫೈ ಫಾರ್ಮಲ್ಲಿ ಇರಬೇಕು. ಇದೆಯಾ?
ಇಲ್ಲ.
ಇಲ್ಲ. ಏನು ಮಾಡಲಿ ಹಾಗಾದರೆ?
ಸಿಂಪ್ಲಿಫೈ ಫ್ರಮ್ ಎರಡು.
ಕನಿಷ್ಠ ರೂಪ ಕೊಡಿರಿ. ಎಷ್ಟರಿಂದ ಹೋಗುತ್ತೆ?
ಎರಡಲ್ಲಿ ಎರಡಲ್ಲಿ
ಎರಡರಲ್ಲಿ ಎರಡು ಎರಡಲಿ. ಸಂಖ್ಯಾ ರೂಪದಲ್ಲಿ ಬರ್ಕ ಕನಿಷ್ಠ ರೂಪದಲ್ಲಿ ಬರೆದ್ರೆ ಹಾಂ ಎರಡನೇ ಒಂದು.
ಒಂದನೇ ಎರಡು, ಎರಡನೇ ಒಂದು.
ಅಂದರೆ ಎಷ್ಟು ಭಾಗ ತಿರುಗ್ದಂಗಾಯ್ತು?
ಅರ್ಧ.
ಅರ್ಧ ಭಾಗ ತಿರುಗ್ದಂಗಾಯ್ತು ಮಕ್ಕಳೇ. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಒಂದು ಉತ್ತರ ಕೇಳ್ತಾ ಬರೆಯೋಣ. ಉತ್ತರದಿಂದ ಅಪ್ರದಕ್ಷಿಣಾಕಾರವಾಗಿ ಯಾವ ದಿಕ್ಕಿಗೆ ತಿರುಗಿದೆಯಾ?
ಉತ್ತರ.
ಉತ್ತರದಲ್ಲಿ ಇದ್ದೀನಿ, ಇಲ್ಲಿಂದ ಅಪ್ರದಕ್ಷಿಣಾಕಾರವಾಗಿ ಪಶ್ಚಿಮಕ್ಕೆ ಎದುರಾದಾಗ, ಅಂದರೆ ಗಡಿಯಾರದ ಮುಳ್ಳಿನ ದಿಕ್ಕಿನೆಲ್ಲ ವಿರುದ್ಧ ದಿಕ್ಕ.
ಅದೇ ದಿಕ್ಕಿನ ವಿರುದ್ಧ ದಿಕ್ಕು.
ಅಪ್ರ ಹಾ ಅಪ್ರದಕ್ಷಿಣಾಕಾರ ಅಂತ ವಿರುದ್ಧವಾಗಿ ತಿರುಗಬೇಕು. ಉತ್ತರದಿಂದ ಪಶ್ಚಿಮಕ್ಕೆ ಎಷ್ಟು ದಿಕ್ಕು?
ಒಂದೇ.
ಒಂದೇ ದಿಕ್ಕು, ಪಶ್ಚಿಮ ಒಂದೇ ಇರೋದು. ಸೊ ಒಟ್ಟು ಮುಖ್ಯವಾಗಿ ಎಷ್ಟು ದಿಕ್ಕಿದಾವೆ?
ನಾಲ್ಕು.
ನಾಲ್ಕರಲ್ಲಿ ಎಷ್ಟು ದಿಕ್ಕು? ಒಂದೇ ದಿಕ್ಕು.
ಒಂದು.
ಸಂಖ್ಯಾ ರೂಪದಲ್ಲಿ ಬರೆದ್ರೆ ನಾಲ್ಕನೇ ಒಂದು ಅಂತ ಆಗುತ್ತೆ ಮಕ್ಕಳೇ.
ಅವ ನಾಲ್ಕನೇ ಒಂದು.
ಓಕೆ, ಸೊ ಹೀಗೆ ನೀವು ಈ ಚಿತ್ರ ಬರ್ಕೊಳ್ಳಿ.
ಹಾಂ.
ಚಿತ್ರ ಬರ್ಕೊಂಡು ನೀವು ಯಾವ್ಯಾವ ದ ಯಾವ ದಿಕ್ಕಲ್ಲಿ ತಿರುಗಿದ್ದೀನಿ, ಯಾವ ದಿಕ್ಕಿಗೆ ಹೋಗಬೇಕು ಅಂತ ನೋಡಿ ಮಕ್ಕಳೇ. ನೀವು ಬರೀ ಒಂದೇ ಒಂದು ದಿಕ್ಕಿನ ಕಡೆ ತಿರುಗಿದ್ಯಾ? ಎಷ್ಟು ಭಾಗ
ಒಂದೇ ಒಂದು ಒಂದು ನಾಲ್ಕನೇ ಒಂದು.
ಅಂದರೆ ಎಷ್ಟು ಭಾಗ? ಕಾಲು ಭಾಗ ಅಂತ ಹೇಳ್ತೀವಿ.
ಕಾಲು ಭಾಗ.
ಉತ್ತರದಿಂದ ಎರಡು ದಿಕ್ಕುಗಳನ್ನ ತಿರುಗಿದ್ರೆ ಅರ್ಧ ಭಾಗ, ಮೂರು ದಿಕ್ಕನ್ನು ತಿರುಗಿದ್ರೆ ಮತ್ತೆ ತಿರುಗಿ ಉತ್ತರಕ್ಕೆ ಬಂದರೆ ಒಂದು ಪೂರ್ಣ ಸುತ್ತನ್ನ ಸುತ್ತಿದ್ವು ಅಂತ ಹೇಳ್ತಾರೆ.
ಅರ್ಧ ಭಾಗ. ಮುಕ್ಕಾಲು ಭಾಗ. ಪೂರ್ಣ.
ನಾಲ್ಕರಲ್ಲಿ ನಾಲ್ಕು, ನಾಲ್ಕನೇ ನಾಲ್ಕು, ಒಂದು ಪೂರ್ಣ ಸುತ್ತು ಅಂತ ಹೇಳ್ತವೆ.